ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿಂದ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ನಮ್ಮ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಇಂದಿನ ಮೊದಲ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಆರ್ಯ ಸಮಾಜ ಜ್ಯೋತಿ ಬಾಪುಲೆ, ಆಯ್ಕೆ ಬಿ ಪ್ರಾರ್ಥನಾ ಸಮಾಜ ದಯಾನಂದ ಸರಸ್ವತಿ, ಆಯ್ಕೆ ಸಿ ಸತ್ಯಶೋಧಕ ಸಮಾಜ ಡಾಕ್ಟರ್ ಆತ್ಮರಾಮ ಪಾಂಡುರಂಗ, ಆಯ್ಕೆ ಡಿ ಯುವ ಬಂಗಾಳ ಚಳವಳಿ ಹೆನ್ರಿ ಲೂಯಿಸ್. ಸೊ ನಾವೀಗ ಒಂದೊಂದೇ ಆಯ್ಕೆಯನ್ನು ನೋಡ್ತಾ ಹೋಗೋಣ. ಸೊ ಆರ್ಯ ಸಮಾಜ ಜ್ಯೋತಿ ಬಾಪುಲೆ ಅಂತ ಇದೆ, ಆದರೆ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದವರು ದಯಾನಂದ ಸರಸ್ವತಿ ಅವರು. 1875ರಲ್ಲಿ ಈ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಅದರಿಂದ ಆಯ್ಕೆ ಎ ತಪ್ಪು. ತದನಂತರ ಆಯ್ಕೆ ಬಿ ಪ್ರಾರ್ಥನಾ ಸಮಾಜ ದಯಾನಂದ ಸರಸ್ವತಿ ಅಂತ ಇದೆ. ಸೊ ಇದು ಸಹ ತಪ್ಪು. ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದವರು ಡಾಕ್ಟರ್ ಆತ್ಮಾರಾಮ ಪಾಂಡುರಂಗರವರು. ತದನಂತರ ಆಯ್ಕೆ ಸಿ ಸತ್ಯಶೋಧಕ ಸಮಾಜ ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ ಅಂತ ಇದೆ. ಸೊ ಸತ್ಯಶೋಧಕ ಸಮಾಜವನ್ನು ಶುರು ಮಾಡಿದವರು ಜ್ಯೋತಿ ಬಾಪುಲೆರವರು. ಆದ್ರಿಂದ ಆಯ್ಕೆ ಎ ಬಿ ಸಿಗಳು ತಪ್ಪಾಗಿವೆ. ತದನಂತರ ಆಯ್ಕೆ ಡಿ ಯಲ್ಲಿರುವಂತಹ ಯುವ ಬಂಗಾಳ ಚಳವಳಿಯನ್ನು ಹೆನ್ರಿ ಲೂಯಿಸ್ ಅವರು 1826ರಲ್ಲಿ ಕೋಲ್ಕತ್ತಾದಲ್ಲಿ ಪ್ರಾರಂಭಿಸ್ತಾರೆ. ಆದ್ರಿಂದ ಆಯ್ಕೆ ಡಿ ಯುವ ಬಂಗಾಳ ಚಳವಳಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಚಿತ್ತೋಡಗಡದ ಪ್ರಖ್ಯಾತ ವಿಜಯಸ್ತಂಭ ಇವರ ಕಾಲದಲ್ಲಿ ನಿರ್ಮಾಣವಾಯಿತು ಅಂತ ನಾಲ್ಕು ಮನೆತನಗಳನ್ನು ಕೊಟ್ಟಿದ್ದಾರೆ. ಆಯ್ಕೆ ಎ ಪಾಲರು, ಆಯ್ಕೆ ಬಿ ಚೌಹಾಣರು, ಆಯ್ಕೆ ಸಿ ಗುಹಿಲರು, ಆಯ್ಕೆ ಡಿ ಪ್ರತಿಹಾರರು. ಸೊ ಚಿತ್ತೋಡಗಡದ ಪ್ರಖ್ಯಾತ ವಿಜಯಸ್ತಂಭವನ್ನು ನಿರ್ಮಾಣ ಮಾಡಿದವರು ಗುಹಿಲರು. ಆದ್ದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಉದ್ದದ ರಾಜ್ಯ ಹೆದ್ದಾರಿ ಸ್ಟೇಟ್ ಹೈವೇಯನ್ನು ಹೊಂದಿರುವಂಥ ಕರ್ನಾಟಕದ ಜಿಲ್ಲೆಯನ್ನು ಹೆಸರಿಸಿ ಅಂತ ಕೇಳಿದರೆ ಆಯ್ಕೆ ಎ ತುಮಕೂರು, ಆಯ್ಕೆ ಬಿ ಬೆಳಗಾವಿ, ಆಯ್ಕೆ ಸಿ ರಾಯಚೂರು, ಆಯ್ಕೆ ಡಿ ಶಿವಮೊಗ್ಗ. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿರುವುದು ಬೆಳಗಾವಿ. ಸೊ ಇದನ್ನು ನಾವು SH1 ಅಂತಲೂ ಕರಿತೀವಿ, ಸ್ಟೇಟ್ ಹೈವೇ 1 ಅಂತ. ಸೊ ಇದು ಬೆಳಗಾವಿಯಲ್ಲಿ 415 ಕಿಲೋಮೀಟರನ್ನು ಒಳಗೊಂಡಿದೆ. ಸೊ ಆದ್ದರಿಂದ ಆಯ್ಕೆ ಬಿ ಬೆಳಗಾವಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನೀಡಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮಣೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಪ್ಲಾಸಿ ಕದನ, ಆಯ್ಕೆ ಬಿ ಸಹಾಯಕ ಸೈನ್ಯ ಪದ್ಧತಿ, ಆಯ್ಕೆ ಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಆಯ್ಕೆ ಡಿ ಬಕ್ಸರ್ ಕದನ. ಸೊ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಘಟನೆಗಳ ಕಾಲಾನುಕ್ರಮಣೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈ ಘಟನೆಗಳು ನಮಗೆ ಯಾವಾಗ ನಡೆದವು ಅನ್ನೋದು ಸರಿಯಾಗಿ ಗೊತ್ತಿದ್ರೆ ಸೊ ನಾವು ಇದಕ್ಕೆ ಸುಲಭವಾಗಿ ಉತ್ತರಿಸಬಹುದು. ಸೊ ನಾವೀಗ ಒಂದೊಂದೇ ಘಟನೆಯನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಪ್ಲಾಸಿ ಕದನ. ಪ್ಲಾಸಿ ಕದನ ಪ್ರಾರಂಭವಾಗಿದ್ದು 1757 ಜೂನ್ 23ರಲ್ಲಿ. ತದನಂತರ ಸಹಾಯಕ ಸೈನ್ಯ ಪದ್ಧತಿ, ಸೊ ಇದನ್ನು ಪ್ರಾರಂಭ ಮಾಡಿದವರು ಲಾರ್ಡ್ ವೆಲ್ಲಸ್ ಎಂಬಾತನು 1798ರಲ್ಲಿ ಶುರು ಮಾಡ್ತಾನೆ. ತದನಂತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವನು ಲಾರ್ಡ್ ಡಾಲ್ಹೌಸಿ 1848ರಲ್ಲಿ ಜಾರಿಗೆಗೊಳಿಸ್ತಾನೆ. ಸೊ ತದನಂತರ ಬಕ್ಸರ್ ಕದನ. ಸೊ ಈ ಬಕ್ಸರ್ ಕದನ ನಡೆದಿದ್ದು ಪ್ಲಾಸಿ ಕದನದ ನಂತರ 1764ರಲ್ಲಿ ಅಕ್ಟೋಬರ್ 22ನೇ ತಾರೀಕು ನಡೆಯುತ್ತೆ. ಸೊ ಅದರಿಂದ ಆಯ್ಕೆ ಎ ಡಿ ಬಿ ಸಿ ಅಂದರೆ ಮೊದಲಿಗೆ 1757, ತದನಂತರ 1764, 1798, 1848. ಸೊ ಹೀಗೆ ಎ, ಡಿ, ಬಿ, ಸಿ, you ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಬದ್ರಿ ಜ್ಯೋತಿರ್ಪೀಠ, ಆಯ್ಕೆ ಬಿ ದ್ವಾರಕಾ ಗೋವರ್ಧನ್ ಪೀಠ, ಆಯ್ಕೆ ಸಿ ಕಂಚಿ ಕಾಳಿಕಾ ಪೀಠ, ಆಯ್ಕೆ ಡಿ ಪುರಿ ಕಾಮಕೋಟಿ ಪೀಠ. ಸೊ ಈಗ ನಾವು ಒಂದೊಂದೇ ಪೀಠಗಳ ಬಗ್ಗೆ, ಅವುಗಳ ಇರುವಂಥ ಸ್ಥಳಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಪುರಿಯಲ್ಲಿ ಕಂಡುಬರುವಂಥದ್ದು ಗೋವರ್ಧನ ಪೀಠ, ತದನಂತರ ಕಂಚಿಯಲ್ಲಿ ಕಂಡುಬರುವಂಥದ್ದು ಶಕ್ತಿಪೀಠ. ಹಾಗಾದರೆ ದ್ವಾರಕೆಯಲ್ಲಿ ಕಂಡುಬರುವಂಥ ಪೀಠ ಯಾವುದು ಎಂಬುದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತದನಂತರ ಬದರಿಯಲ್ಲಿ ಕಂಡುಬರುವಂತಹ ಪೀಠ ಜ್ಯೋತಿರ್ಪೀಠ. ಆದ್ದರಿಂದ ಆಯ್ಕೆ ಎ ಬದರಿ ಜ್ಯೋತಿರ್ಪೀಠ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ನನಗೆ ಒಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಲಿವೆ, ತಮ್ಮ ಸಾವಿಗೆ ಮುನ್ನ ಹೀಗೆಂದು ಘೋಷಿಸಿದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಬಾಲಗಂಗಾಧರ್ ತಿಲಕ್, ಆಯ್ಕೆ ಬಿ ಸುಭಾಷ್ ಚಂದ್ರ ಬೋಸ್, ಆಯ್ಕೆ ಸಿ ಲಾಲಾ ಲಜಪತ್ ರಾಯ್, ಆಯ್ಕೆ ಡಿ ಬಿಪಿನ್ ಚಂದ್ರಪಾಲ್. ಸೊ ನನಗೆ ಒಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆ ಕೊನೆಯ ಮೊಳೆಗಳಾಗಲಿವೆ ಅಂತ ಹೇಳಿದವರು ಲಾಲಾ ಲಜಪತ್ ರಾಯ್ರವರು. ಸೊ ಆದ್ದರಿಂದ ಆಯ್ಕೆ ಸಿ ಲಾಲಾ ಲಜಪತ್ ರಾಯ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸ್ವತಂತ್ರದ ನಂತರ ಅಂದರೆ 1947 ಸ್ವತಂತ್ರ ಬಂದ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸದ ಕೆಲಸವಾದದ್ದು ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ನಿರಾಶ್ರಿತರ ಸಮಸ್ಯೆ, ಆಯ್ಕೆ ಬಿ ಮತೀಯ ಗಲಭೆಗಳು, ಆಯ್ಕೆ ಸಿ ಸರ್ಕಾರದ ರಚನೆ, ಆಯ್ಕೆ ಡಿ ದೇಶೀಯ ಸಂಸ್ಥಾನಗಳ ವಿಲೀನೀಕರಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮತೀಯ ಗಲಭೆಗಳು. ಕಾರಣ ಏನು ಅಂತಂದರೆ, ಸ್ವತಂತ್ರದ ನಂತರ ಭಾರತ ಸರ್ಕಾರಕ್ಕೆ ಸರ್ಕಾರದ ರಚನೆ ಅತಿ ಕಷ್ಟಕರವಾಗಲಿಲ್ಲ. ಏನಕ್ಕೆ ಅಂದರೆ ಅವರು ಸಂವಿಧಾನ ರಚನೆ ಮಾಡಿಕೊಂಡ್ರು. ಸೊ ಅದರಿಂದ ಸಿ ಸಹ ತಪ್ಪು. ತದನಂತರ ದೇಶಿ ಸಂಸ್ಥಾನಗಳ ವಿಲೀನೀಕರಣ ಆಯಿತು. ಸೊ ಅದು ಸಹ ಅವರಿಗೆ ಹರಸಾಹಸದ ಕೆಲಸ ಆಗಲಿಲ್ಲ. ಅದಾದ ನಂತರ ಸರ್ಕಾರ ರಚನೆ ಆಗಿರೋದ್ರಿಂದ ಅವರಿಗೆ ನಿರಾಶ್ರಿತರ ಸಮಸ್ಯೆಗಳು ಸಹ ಅತಿ ಹೆಚ್ಚಾಗಿ ಏನು ಅವರಿಗೆ ಹರಸಾಹಸವಾಗುವಂಥ ಕೆಲಸ ಏನಲ್ಲ. ಆದರೆ ಆ ವಿಭಜನೆಯ ಸಂದರ್ಭದಲ್ಲಿ ಅನೇಕ ಮತಗಳು ಅಂದರೆ ಹಿಂದೂ ಆಗಿರ್ಬೋದು, ಜೈನರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಮುಸ್ಲಿಮ್ಸರಾಗಿರ್ಬೋದು, ಸಿಖ್ಖರು, ಪಾರ್ಸಿಯರು ಮುಂತಾದವರುಗಳ ನಡುವೆ ಇದ್ದಂತಹ ಗಲಭೆಗಳನ್ನು ಹೋಗಲಾಡಿಸುವುದು ಒಂದು ಹರಸಾಹಸ ಕೆಲಸವಾಗಿತ್ತು. ಆದ್ದರಿಂದ ಆಯ್ಕೆ ಬಿ ಮತೀಯ ಗಲಭೆಗಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆ, 1857ರ ಜೂನ್ನಲ್ಲಿ ಬ್ರಿಟಿಷ್ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಬೇಗಂ ಹಜರತ್ ಮಹಲ್, ಆಯ್ಕೆ ಬಿ ಮಂಗಲ್ ಪಾಂಡೆ, ಆಯ್ಕೆ ಸಿ ನಾನಾ ಸಾಹೇಬ್, ಆಯ್ಕೆ ಡಿ ತಾತ್ಯಾ ಟೋಪಿ. ಸೊ ನಮಗೆಲ್ಲರಿಗೂ ಗೊತ್ತಿದೆ, 1857ರಲ್ಲಿ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆಯುತ್ತೆ. ಸೊ ಅದರಲ್ಲಿ ಲಕ್ನೋಯಿಂದ ದಂಗೆ ಎದ್ದವರು ಯಾರು ಅಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಬೇಗಂ ಹಜರತ್ ಮಹಲ್. ಸೊ ಇವರು ಉತ್ತರ ಪ್ರದೇಶದ ಲಕ್ನೋ ಎನ್ನುವಂಥ ಸ್ಥಳದಿಂದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ದಂಗೆ ಏಳ್ತಾರೆ. ಸೊ ಆದ್ದರಿಂದ ಆಯ್ಕೆ ಎ ಬೇಗಂ ಹಜರತ್ ಮಹಲ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ಯಾರು ಅಂತ ಕೇಳಿದರೆ, option A Robert Clive, option C James Tyrrell ಅಲ್ಲ, ಅದು ಜೇಮ್ಸ್ ರೆನಲ್ ಅನ್ನೋದು. ತದನಂತರ option C Kenneth Duke, option D Rajkumar Arthur. So ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ಆಪ್ಷನ್ ಬಿ ಯಲ್ಲಿರುವಂಥ ಜೇಮ್ಸ್ ರೆನಲ್ ರವರು. ಸೊ ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆ, ಭಕ್ತಿ ಎಂಬ ಪದವು ಸಂಸ್ಕೃತದ ಬಜ್ ಎಂಬ ಮೂಲದಿಂದ ಬಂದಿದೆ. ಹಾಗಾದರೆ ಬಜ್ ಎಂಬ ಪದದ ಅರ್ಥವೇನು ಅಂತ ಕೇಳಿರೋದು. ಆಪ್ಷನ್ ಎ ಜ್ಞಾನ, ಆಪ್ಷನ್ ಬಿ ಶಕ್ತಿ, ಆಪ್ಷನ್ ಸಿ ಮೋಕ್ಷ, ಆಪ್ಷನ್ ಡಿ ಕರ್ಮ. ಸೊ ಸಂಸ್ಕೃತದಲ್ಲಿ ಬಜ್ ಅಂತ ಅಂದರೆ ಜ್ಞಾನ ಅಂತ ಅರ್ಥ. ಸೊ ಅದರಿಂದ ಆಯ್ಕೆ ಎ ಜ್ಞಾನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ವಿರೂಪಾಕ್ಷ, ಆಯ್ಕೆ ಬಿ ಮಲ್ಲಿಕಾರ್ಜುನ, ಆಯ್ಕೆ ಸಿ ವಿಶ್ವನಾಥ, ಆಯ್ಕೆ ಡಿ ಪಾಪನಾಥ. ಸೊ ಪಟ್ಟದಕಲ್ಲಿನಲ್ಲಿರುವಂಥ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯಗಳು ವಿರೂಪಾಕ್ಷ ಮತ್ತು ಮಲ್ಲಿಕಾರ್ಜುನ ದೇವಾಲಯಗಳು. ಸೊ ಅದರಲ್ಲಿಯೂ ಪ್ರಮುಖವಾಗಿ ವಿರೂಪಾಕ್ಷ ದೇವಾಲಯ ಅತಿ ಪ್ರಮುಖವಾಗಿದೆ. ಸೊ ಈ ಎರಡೂ ದೇವಸ್ಥಾನಗಳನ್ನು ಎರಡನೇ ವಿಕ್ರಮಾದಿತ್ಯನ ಇಬ್ಬರು ರಾಣಿಯರು ಕಟ್ಟಿಸ್ಕೊಡ್ತಾರೆ. ಸೊ ಏನಕ್ಕೆ ಕಟ್ಟಿಸ್ತಾರೆ ಅಂತಂದರೆ ಪಲ್ಲವರ ಮೇಲಿನ ವಿಜಯದ ನೆನಪಿಗಾಗಿ ಈ ವಿರೂಪಾಕ್ಷ ದೇವಾಲಯವನ್ನು ಮತ್ತು ಮಲ್ಲಿಕಾರ್ಜುನ ದೇವಾಲಯವನ್ನು ಕಟ್ತಾರೆ. ಸೊ ಅದರಿಂದ ಆಯ್ಕೆ ಎ ವಿರೂಪಾಕ್ಷ ದೇವಾಲಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದವನು ಯಾರು ಅಂತ ಕೇಳಿದರೆ ಆಯ್ಕೆ ಎ ಶಿವಸ್ಕಂದವರ್ಮ, ಆಯ್ಕೆ ಬಿ ಇಮ್ಮಡಿ ಪುಲಿಕೇಶಿ, ಆಯ್ಕೆ ಸಿ ನರಸಿಂಹವರ್ಮ 1, ಆಯ್ಕೆ ಡಿ ಮಹೇಂದ್ರವರ್ಮ. ಸೊ ವಾತಾಪಿಕೊಂಡ ಅಂತ ಅಂದರೆ ವಾತಾಪಿಯನ್ನು ಗೆದ್ದವನು ಅಂತ ಅರ್ಥ. ಸೊ ಪಲ್ಲವರ ರಾಜನಾದಂಥ ಒಂದನೇ ನರಸಿಂಹವರ್ಮನು ಚಾಳುಕ್ಯರ ಎರಡನೇ ಪುಲಿಕೇಶಿಯ ಮೇಲೆ ಯುದ್ಧ ಮಾಡಿ ಗೆಲ್ತಾನೆ. ಸೊ ಆದ್ದರಿಂದ ಅವನಿಗೆ ವಾತಾಪಿಕೊಂಡ ಅಂತ ಒಂದು ಬಿರುದು ಬರುತ್ತೆ. ಸೊ ಅದರಿಂದ ಆಯ್ಕೆ ಸಿ ಒಂದನೇ ನರಸಿಂಹವರ್ಮ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಈ ಒಂದನೇ ನರಸಿಂಹ ಅನ್ನುವನು ಪಲ್ಲವರ ರಾಜವಾಗಿದ್ದು ಇವನು ಪಲ್ಲವರಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ. ಸೊ ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇವರಲ್ಲಿ ಒಬ್ಬರ ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನರೆಂಬುವವರು ಇದ್ದರು ಅಂತ ಕೇಳಿದರೆ ಆಯ್ಕೆ ಎ ಶಿವಾಜಿ, ಆಯ್ಕೆ ಬಿ ಔರಂಗಜೇಬ್, ಆಯ್ಕೆ ಸಿ ರಾಜರಾಜ, ಆಯ್ಕೆ ಡಿ ಹರ್ಷವರ್ಧನ. ಸೊ ಅಲ್ಲಿ ಕೊಟ್ಟಿರೋದು ಅಷ್ಟಪ್ರಧಾನರು. ಸೊ ಅಷ್ಟಪ್ರಧಾನರೆಂಬುವರು ಬರುವುದು ಶಿವಾಜಿಯ ಕಾಲದಲ್ಲಿ. ಸೊ ಹಾಗೆಯೇ ಅಷ್ಟದಿಗ್ಗಜರು ಅಂತ ಸಹ ಬರ್ತಾರೆ. ಸೊ ಅದು ಶ್ರೀಕೃಷ್ಣ ದೇವರಾಯನ ಆಡಳಿತದಲ್ಲಿ ಬರ್ತಾರೆ. ಸೊ ಅದರಿಂದ ಆಯ್ಕೆ ಎ ಶಿವಾಜಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎರಡನೇ ಬೌದ್ಧ ಸಮಾವೇಶವು ನಡೆದಿದ್ದು ಯಾವ ಸ್ಥಳದಲ್ಲಿ ಅಂತ ಕೇಳಿದರೆ ಆಯ್ಕೆ ಎ ರಾಜಗೃಹ, ಆಯ್ಕೆ ಬಿ ವೈಶಾಲಿ, ಆಯ್ಕೆ ಸಿ ಪಾಟಲಿಪುತ್ರ, ಆಯ್ಕೆ ಡಿ ಕುಂಡಲಿವನ. ಸೊ ಇಡೀ ಇತಿಹಾಸದಲ್ಲಿ ಅತಿ ಪ್ರಮುಖವಾಗಿ 4 ಬೌದ್ಧ ಸಮ್ಮೇಳನಗಳು ನಡೀತವೆ. ಸೊ ಅವು ನಡೆಯುವಂಥದ್ದು ರಾಜಗೃಹ, ವೈಶಾಲಿ, ಪಾಟಲಿಪುತ್ರ ಮತ್ತು ಕುಂಡಲಿವನದಲ್ಲಿ. ಆದರೆ ಎರಡನೇ ಬೌದ್ಧ ಸಮಾವೇಶವು ನಡೆದಿದ್ದು ವೈಶಾಲಿಯಲ್ಲಿ. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾಗಿದೆ. ಹಾಗಾದರೆ ಈ 4 ಬೌದ್ಧ ಸಮ್ಮೇಳನಗಳು ಯಾರು ನಡೆಸಿದ್ರು, ಯಾವಾಗ ನಡೆಸಿದ್ರು, ಎಲ್ಲಿ ನಡೆಸಿದ್ರು ಎಂಬುದನ್ನು ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಮೊದಲ ಬೌದ್ಧ ಸಮ್ಮೇಳನ ನಡೆದಿದ್ದು ರಾಜಗೃಹದಲ್ಲಿ ಕಾಲಾಶೋಕ ಕ್ರಿಸ್ತಪೂರ್ವ 383ರಲ್ಲಿ ನಡೆಸ್ತಾನೆ. ತದನಂತರ ಎರಡನೇ ಬೌದ್ಧ ಸಮಾವೇಶವು ನಾನು ಈಗಾಗಲೇ ಹೇಳ್ದಂತೆ ವೈಶಾಲಿಯಲ್ಲಿ ಅಜಾತಶತ್ರುವಿನ ಆಳ್ವಿಕೆಯಲ್ಲಿ ನಡೆಯುತ್ತೆ. ತದನಂತರ ಮೂರನೇ ಬೌದ್ಧ ಸಮ್ಮೇಳನವು ಅಶೋಕನ ಸಮಯದಲ್ಲಿ ಪಾಟಲಿಪುತ್ರದಲ್ಲಿ, ಅಂದರೆ ಅವನ ರಾಜಧಾನಿಯಲ್ಲಿ ಕ್ರಿಸ್ತಪೂರ್ವ 250ರಲ್ಲಿ ಈ ಮೂರನೇ ಬೌದ್ಧ ಸಮ್ಮೇಳನ ನಡೆಯುತ್ತೆ. ತದನಂತರ ಕುಂಡಲಿವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ, ಅಂದರೆ ಕಾಲಾಶೋಕನ ಕಾಲದಲ್ಲಿ ಕಾಶ್ಮೀರದಲ್ಲಿ ಈ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಯುತ್ತೆ. ಸೊ ಅದರಿಂದ
ಎರಡನೇ ಬೌದ್ಧ ಸಮಾವೇಶ ನಡೆದಿದ್ದು ವೈಶಾಲಿಯಲ್ಲಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಕಬ್ಬಿಣ ಕಾರ್ಖಾನೆ, ಆಯ್ಕೆ ಬಿ ಅಕ್ಕಿ ಗಿರಣಿ ಅಥವಾ ಕೈಗಾರಿಕೆ, ಆಯ್ಕೆ ಸಿ ಮಾಹಿತಿ ತಂತ್ರಜ್ಞಾನ, ಆಯ್ಕೆ ಡಿ ಸಕ್ಕರೆ ಕೈಗಾರಿಕೆ. ಸೊ ಸೂರ್ಯ ಉದಯಿಸುವ ಕೈಗಾರಿಕೆ ಅಂತ ಕರೆಯೋದು ಮಾಹಿತಿ ತಂತ್ರಜ್ಞಾನಕ್ಕೆ. ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆ, ಜನಸಂಖ್ಯೆ ಬೆಳವಣಿಗೆಗೆ ಮುಖ್ಯವಾದ ಮೂರು ಅಂಶಗಳೆಂದರೆ ಅಂತ ಕೇಳಿದರೆ ಆಯ್ಕೆ ಎ ಜನನ, ಮರಣ ಮತ್ತು ವಿವಾಹ, ಆಯ್ಕೆ ಬಿ ಜನನ, ಮರಣ ಮತ್ತು ವಲಸೆ, ಆಯ್ಕೆ ಸಿ ಜನನ, ಮರಣ ಮತ್ತು ಆಯಸ್ಸು, ಆಯ್ಕೆ ಡಿ ಜನನ, ಮರಣ ಮತ್ತು ಶಿಕ್ಷಣ. ಸೊ ವೀಕ್ಷಕರೇ, ಈ ಪ್ರಶ್ನೆಗೆ ಯಾರಿಗೆಲ್ಲ ಉತ್ತರ ಗೊತ್ತಿದೆಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಕಮೆಂಟ್ ಮಾಡ್ತೀರೋ ಅವರ ಹೆಸರನ್ನು ಸಹ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯದ ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು ಹಾಗೂ ಯಾವ ವಿಷಯದ ಆಧಾರಿತವಾಗಿ ವಿಡಿಯೋವನ್ನು ಮಾಡಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.